News eighteen digital ಕಂಟೆಂಟ್ಗೆ ಸ್ವಾಗತ. ನಾನು ಮನುಕುಮಾರ್ ಎಚ್ ಕೆ, ಚಿಕ್ಕಬಳ್ಳಾಪುರ ಪ್ರತಿನಿಧಿ. ಇನ್ನು ಬಯಲು ಸೀಮೆ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯಲ್ಲಿ ಹರಿಯುವ ಏಕೈಕ ನದಿ ಅಂದ್ರೆ ಅದು ಅರ್ಕಾವತಿ ನದಿ. ಚಿಕ್ಕಬಳ್ಳಾಪುರದ ನಂದಿಗಿರಿಧಾಮದಲ್ಲಿ ಹುಟ್ಟಿ ಏನೋ ದುಬ್ಳಾಪುರ ಮಾರ್ಗವಾಗಿ ಬೆಂಗಳೂರಿನ ತಿಪ್ಪನಹಳ್ಳಿ ಜಲಾಶಯಕ್ಕೆ ಸೇರುವಂತ ಈ ನದಿಯ ಕೆರೆಗಳು ಇವತ್ತು ಕಲುಷಿತ ಆಗಿರುವಂಥದ್ದು. ಈ ನಿಟ್ಟಿನಲ್ಲಿ ಸಾಕಷ್ಟು ಬಾರಿ ಏನೋ ಪ್ರತಿಭಟನೆಗಳು ಕೂಡ ನಡೀತಾ ಇದ್ದು, ಆದರೆ ಇವತ್ತು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ದೊಡ್ಡ ತುಮಕೂರು ಗ್ರಾಮದಲ್ಲಿ ಕೆರೆಗೆ ತೆಪ್ಪವನ್ನು ಹಾಕಿ ತೆಪ್ಪದ ತೆಪ್ಪದಲ್ಲಿ ಇಡೀ ಕೆರೆಯನ್ನ ಏನೋ ಸ್ವಚ್ಛಗೊಳಿಸುವ ಮೂಲಕ ವಿನೂತನವಾಗಿ ಒಂದು ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ದೊಡ್ಡ ತುಮಕೂರು ಮತ್ತು ಮಜರಾ ಹೊಸಳ್ಳಿ ಎರಡು ಪಂಚಾಯತಿಗಳಿಗೆ ಸೇರ್ತಕ್ಕಂಥ ಇಪ್ಪತ್ತಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಈ ಕಲುಷಿತ ನೀರನ್ನ ಕುಡಿದು ಸ ಏನೋ ವಾಸ ಮಾಡಬೇಕಾದಂತಹ ಪರಿಸ್ಥಿತಿ ಎದುರಾಗಿರುವಂಥದ್ದು. ಪ್ರಮುಖವಾಗಿ ದೊಡ್ಡ ತುಮಕೂರು ಗ್ರಾಮದಲ್ಲಿ ಏನೋ ದೊಡ್ಡಬಳ್ಳಾಪುರದ ನಗರಸಭೆಯ ತ್ಯಾಜ್ಯ ನೀರು ಮತ್ತೆ ಬಾಶೆಟ್ಟಹಳ್ಳಿಯ ಕೈಗಾರಿಕಾ ಪ್ರದೇಶದ ಏನು ಕೆಮಿಕಲ್ ನೀರು ಹೋಗಿ ಆ ಇಡೀ ಕೆರೆ ಕೂಡ ಇವತ್ತು ಕಪ್ಪು ಬಣ್ಣಕ್ಕೆ ತಿರುಗಿರುವಂಥದ್ದು. ಮತ್ತೆ ಮಳೆ ಬಂದಂಥ ಸಮಯದಲ್ಲಿ ವಿಪರೀತವಾಗಿ ವಾಸನೆ ಬರ್ತಾ ಇರುವಂಥದ್ದು. ಇಡೀ ಕೆರೆಯ ನೀರು ಏನು ಕಲುಷಿತ ಆಗಿರುವಂಥ ಹಿನ್ನೆಲೆಯಲ್ಲಿ ಆ ಎರಡು ಪ ಏನು ಎರಡು ಪಂಚಾಯತಿಗಳ ಹಳ್ಳಿಗಳು ಇವತ್ತು ತೀವ್ರ ಸಮಸ್ಯೆಯನ್ನು ಅನುಭವಿಸ್ತಿರುವಂಥದ್ದು. ಈ ಎರಡು ಪಂಚಾಯತಿಗಳನ್ನ ಏನೋ ಕುಡಿಯಲು ಏನೋ ನೀರನ್ನ ಇದೇ ಕೆರೆಯ ಮೂಲವನ್ನಾಗಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಎರಡು ಪಂಚಾಯತಿ ವ್ಯಾಪ್ತಿಗಳಲ್ಲಿ ನೀರನ್ನ ಲ್ಯಾಬ್ಗೆ ಕಳಿಸಿ ಟೆಸ್ಟ್ ಮಾಡಿದ್ರೆ ಇವು ಕುಡಿಯಲು ಯೋಗ್ಯ ಅಲ್ಲ ಅನ್ನೋಂಥ ರಿಪೋರ್ಟ್ಗಳು ಕೂಡ ಈಗಾಗಲೇ ಬಂದಿರುವಂಥದ್ದು. ಹಾಗಾಗಿ ಕಳೆದ ಎರಡು ಮೂರು ವರ್ಷಗಳಿಂದಲೂ ಸಹ ಎರಡು ಪಂಚಾಯತಿಗಳ ಏನು ಗ್ರಾಮಸ್ಥರು ಕೂಡ ವಿನೂತನವಾಗಿ ಪ್ರತಿಭಟನೆಯನ್ನು ಸಹ ಮಾಡ್ತಾ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಏನೋ ಒಂದು ಬಾರಿ ತಾಲೂಕು ಪಂಚಾಯತಿಯ ಮುಂದೆ ಅನಿರ್ದಿಷ್ಟಾವಧಿ ಪ್ರತಿಭಟನೆಯನ್ನು ಸಹ ಮಾಡಿದ್ರು. ಆಗ ಸಚಿವ ಕೆ ಎಚ್ ಮುನಿಯಪ್ಪ ಅವರು ಅಲ್ಲಿಗೆ ಸ್ಥಳ ಭೇಟಿ ನೀಡಿ ಅನ್ನೋ ಜ ರೈತರ ಮನವೊಲಿಸುವಂತ ಕೆಲಸವನ್ನು ಸಹ ಮಾಡಿದ್ರು. ನಂತರ ನಗರಸಭೆಯ ಮುಂದೆ ಕುಳಿತುಕೊಂಡು ರಾತ್ರಿ ಭಜನೆ ಮಾಡುವಂಥದ್ದು, ನೀವು ನಮಗೆ ವಿಷದ ನೀರನ್ನ ಕೊಡ್ತಾ ಇದ್ದೀರಾ, ನಾವು ನಿಮಗೆ ಸಿಹಿಯನ್ನ ಕೊಡ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ ಸಿಹಿಯನ್ನ ಹಂಚಿ ಅಲ್ಲಿ ವಿನೂತನವಾಗಿ ಪ್ರತಿಭಟನೆಯನ್ನು ಸಹ ಮಾಡಿದ್ರು. ಏನೋ ಚುನಾವಣೆ ಏನು ಎಮ್ ಎಲ್ ಎ ಎಲೆಕ್ಷನ್ ಕೂಡ ಬಂತು. ಆ ಎಮ್ ಎಲ್ ಎ ಎಲೆಕ್ಷನ್ ಅಲ್ಲೂ ಕೂಡ ಇಡೀ ಎರಡು ಪಂಚಾಯತಿಯ ಗ್ರಾಮಸ್ಥರು ಕೂಡ ಏನೋ ಚುನಾವಣೆಯನ್ನು ಬಹಿಷ್ಕಾರವನ್ನು ಮಾಡಲು ತೀರ್ಮಾನ ಮಾಡಿದ್ರು. ಆದ್ರೆ ಏನೋ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಿದ್ದಂತೆ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ನಿಮ್ಮ ಸಮಸ್ಯೆಗೆ ನಾವು ಸರ್ಕಾರದ ಗಮನ ಸೆಳಿತೀವಿ, ಈ ಸಮಸ್ಯೆಗೆ ಶಾಶ್ವತ ಪರಿಹಾರ ನೀಡ್ತೀವಿ ಅನ್ನೋಂಥ ನಿಟ್ಟಿನಲ್ಲಿ ಜನರ ಮನವೊಲಿಸಿ ಮತ್ತೆ ಚುನಾವಣೆಯನ್ನು ಸಹ ಮಾಡಿದ್ರು. ಹೀಗೆ ಏನೋ ಕಾಲ ಕಳೆದಂತಲೂ ಸಹ ಅಧಿಕಾರಿಗಳು ಮಾತ್ರ ಏನೋ ಬರೀ ಆಶ್ವಾಸನೆಯನ್ನು ಕೊಡ್ತಾರೆ ಹೊರತು ಯಾವುದೇ ರೀತಿಯ ಸೂಕ್ತ ಕ್ರಮಕ್ಕೆ ಮುಂದಾಗ್ತಿಲ್ಲ. ಹಾಗಾಗಿ ಗ್ರಾಮಸ್ಥರು ಕೂಡ ಏನು ಎರಡು ಮೂರು ವರ್ಷಗಳಿಂದಲೂ ಸಹ ಪ್ರತಿಭಟನೆಯನ್ನ ನಿರಂತರವಾಗಿ ಮಾಡ್ಕೊಳ್ತಾನೆ ಬರ್ತಾ ಇದ್ದಾರೆ. ಆದ್ರೆ ಇವತ್ತು ತೆಪ್ಪದಲ್ಲಿ ಇಡೀ ಆ ಕೆರೆಯನ್ನ ಸ್ವಚ್ಛಗೊಳಿಸ್ಬೇಕು, ಈ ನಾವು ನಮ್ಮ ನಮ್ಮನ್ನು ಬಿಟ್ಟರೆ ಬೇರೆ ಯಾವ ಅಧಿಕಾರಿಗಳು ಕೂಡ ಕೆರೆಯನ್ನ ಸ್ವಚ್ಛಗೊಳಿಸುವಂತ ಕೆಲಸಕ್ಕೆ ಮುಂದಾಗಲ್ಲ. ಹಾಗಾಗಿ ನಾವೇ ಕೆರೆಯನ್ನ ಒಳಗೆ ಇಳಿದು ಸ್ವಚ್ಛವನ್ನ ಮಾಡ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ತೆಪ್ಪದಲ್ಲಿ ವಿನೂತನವಾಗಿ ಪ್ರತಿಭಟನೆಯನ್ನ ಮಾಡಿರುವಂಥದ್ದು. ಆ ಅಲ್ಲದೆ ಏನೋ ಬೃಹದಾಕಾರ ಏಷ್ಯಾದಲ್ಲೇ ಎರಡನೇ ಬೃಹದಾಕಾರದ ಏನು ಕೈಗಾರಿಕಾ ಪ್ರದೇಶ ಇರ್ತಕ್ಕಂಥದ್ದು.
ಬಾಶೆಟ್ಟಹಳ್ಳಿಯಲ್ಲಿ. ಈ ಕೆಲವು ಕಂಪನಿಗಳು ಏನೋ ರಾತ್ರಿ ವೇಳೆಯಲ್ಲಿ ಕಲುಷಿತ ನೀರನ್ನ ಏಕಾಏಕಿ ಯಾವುದೇ ರೀತಿಯ ಫಿಲ್ಟರ್ ಮಾಡದೆ ನೀರನ್ನು ಸಹ ತೆಗೆದುಕೊಂಡೋಗಿ ಕೆರೆಗೆ ಬಿಡ್ತಾರೆ. ಹಾಗಾಗಿ ಈ ಎರಡು ಮೂರು ಪಂಚಾಯತಿಗಳ ವ್ಯಾಪ್ತಿಯ ಕೆರೆಗಳು ಸಹ ಏನೋ ಕಲುಷಿತ ಆಗಿರೋದಂತ ಹಿನ್ನೆಲೆಯಲ್ಲಿ ಗ್ರಾಮಸ್ಥರು ತೀವ್ರ ಪರದಾಟ ಅನುಭವಿಸ್ತಿರುವಂಥದ್ದು. ಸ್ನಾನ ಮಾಡಿದ್ರೆ ಮೈಯಲ್ಲಿ ತುರಿಕೆ ಬರುವಂಥದ್ದು, ಏನೋ ಚರ್ಮ ರೋಗ ಸಂಬಂಧಿಗಳು ಬರ್ತಾ ಕಾಯಿಲೆಗಳು ಸಹ ಬರ್ತಾ ಇರುವಂಥದ್ದು, ಹೀಗೆ ಏನೋ ಮೂಳೆಯ ಪೋಷಕಾಂಶಗಳು ಕೂಡ ಕಡಿಮೆ ಆಗ್ತಿರುವಂಥದ್ದು. ಹಾಗಾಗಿ ಗ್ರಾಮಸ್ಥರು ಕೂಡ ನಾವ್ ಇಲ್ಲೇ ಇದ್ರೆ ಏನೋ ನಮ್ಮ ಜೀವಿತಾವಧಿ ಕಡಿಮೆ ಆಗ್ತದೆ ಅನ್ನೋಂಥ ನಿಟ್ಟಿನಲ್ಲಿ ಊರನ್ನು ಕೂಡ ತೊರೆಯುವಂಥ ಕೆಲಸಕ್ಕೆ ಮುಂದಾಗ್ತಿದ್ದಾರೆ. ಹಾಗಾಗಿ ಇರೋವಂಥ ನಾವು ಗ್ರಾಮಸ್ಥರು ಏನಿದ್ದೀವಿ, ನಾವು ನಮ್ಮ ಕೆರೆಯನ್ನ ಉಳಿಸ್ಕೊಂಡ್ರೆ ನಮ್ಮ ಜೀವನವನ್ನ ಇಲ್ಲೇ ಕಟ್ಕೊಬೇಕು, ನಾವು ನಮ್ಮ ಗ್ರಾಮವನ್ನ ಖಾಲಿ ಮಾಡೋದಕ್ಕೆ ಆಗೋದಿಲ್ಲ ಅಂತ ನಿಟ್ಟಿನಲ್ಲಿ ಗ್ರಾಮಸ್ಥರು ಕೂಡ ಏನು ಆ ಪ್ರತಿನಿತ್ಯ ಏನು ಹೋರಾಟವನ್ನ ನಡೆಸ್ತಾನೆ ಇದ್ದಾರೆ. ಆದ್ರೆ ಅಧಿಕಾರಿಗಳು ಮಾತ್ರ ಈ ಈ ಗ್ರಾಮಗಳಿಗೆ ಮಾತ್ರ ಯಾವುದೇ ರೀತಿಯ ಸೂಕ್ತ ನ್ಯಾಯವನ್ನ ಒದಗಿಸ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಏನೋ ಇನ್ನು ಕುಡಿಯೋ ನೀರಿಗಾಗಿ ಏನೋ ಬೇರೆ ಗ್ರಾಮ ಪಂಚಾಯತಿಗಳಿಂದನ ನೀರನ್ನು ತೆಗೆದುಕೊಂಡೋಗಿ ಅಲ್ಲಿ ನೀರನ್ನು ಸಹ ಕೊಡ್ತಾ ಇದ್ದಾರೆ. ಅಂದ್ರೆ ಟ್ಯಾಂಕರ್ ಮೂಲಕ ಆ ನೀರನ್ನ ಕೊಡ್ತಾ ಇದ್ದಾರೆ. ಹಾಗಾಗಿ ಆ ಇಲ್ಲಿನ ಗ್ರಾಮಸ್ಥರು ನಮಗೆ ಶಾಶ್ವತ ಪರಿಹಾರ ಬೇಕು, ನಾವು ಪ್ರತಿನಿತ್ಯ ಇದೇ ನರಕವನ್ನು ಅನುಭವಿಸೋದಿಕ್ಕೆ ಆಗೋದಿಲ್ಲ ಅಂತ ಇವತ್ತು ವಿನೂತನ ಪ್ರತಿಭಟನೆಗೆ ಇಳಿಕಿರುವಂತದ್ದು.
ಹಾಗೂ ಬಾಶೆಟ್ಟಹಳ್ಳಿ ಕೊಳಚೆ ನೀರು ಹಾಗೂ ಇಂಡಸ್ಟ್ರಿಯಿಂದ ಬರ್ತಕ್ಕಂಥ ಕೊಳಚೆ ನೀರಿಂದ ಹಾಗೂ ಕೆಮಿಕಲ್ ನೀರಿಂದ ನಮ್ಮ ಕೆರೆಗಳು ಇವತ್ತು ಹಾಳಾಗಿದೆ. ಇವತ್ತು ನಮ್ಮ ಕೆರೆಗಳು ಕಲುಷಿತ ಆಗಿದೆ. ಅದರ ವಿರುದ್ಧವಾಗಿ ನಾವು ಇವತ್ತು ಈ ರೀತಿ ವಿನೂತನವಾಗಿ ಒಂದು ಪ್ರತಿಭಟನೆಯನ್ನು ಮಾಡಿದ್ದೀವಿ.
ಏನು ಯಾವ ರೀತಿ ಮಾಡಿದ್ದೀರಾ ಇವತ್ತು?
ಇವತ್ತು ನಾವು ತೆಪ್ಪದಲ್ಲಿ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಮಾಡಿದ್ದೀವಿ. ಈ ರೀತಿ ಅನೇಕ ಉಪವಾಸ ಸತ್ಯಾಗ್ರಹಗಳನ್ನು ನಾವು ಕಳೆದ ಸುಮಾರು ವರ್ಷಗಳಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ.
ಇದು ಮೊದಲಿನಲ್ಲೂ ಕೂಡ ಎರಡು ಮೂರು ವರ್ಷಗಳಿಂದನೂ ಪ್ರತಿಭಟನೆ ಮಾಡ್ತಾನೆ ಇದ್ದೀರಾ.
ಹೌದು,
ಅಧಿಕಾರಿಗಳು ಯಾವ ರೀತಿ ಸ್ಪಂದನೆ ಕೊಡ್ತಾ ಇದ್ದಾರೆ?
ಅಧಿಕಾರಿಗಳು ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಅಂತ ಇದನ್ನು ದಿನ ತಳ್ತಾನೆ ಇರ್ತಾರೆ ಹೊರತು ಯಾವುದೇ ರೀತಿಯ ತುರ್ತಾಗಿ ಯಾವುದೇ ರೀತಿಯ ಅವರು ಸೌಲಭ್ಯಗಳನ್ನ ನಮಗೆ ಕಲ್ಪಿಸ್ಕೊಡ್ತಾ ಇಲ್ಲ.
ಹ್ಮ್ ಕುಡಿಯೋ ನೀರಿಗೆ ಸಮಸ್ಯೆ ಆಗ್ತಿದೆಯಾ ಇದು?
ಹೌದು, ಇವಾಗ ಕುಡಿಯೋ ನೀರು ಕೂಡ ಕಲುಷಿತ ಆಗಿದೆ ಹಾಗೂ ಬೋರ್ವೆಲ್ ನೀರು ಕೂಡ ಇವಾಗ ಕಲುಷಿತ ಆಗಿದೆ. ಹಾಗಾಗಿ ನಮ್ಮ ಮನವಿ ಏನು ಅಂದರೆ ಸರ್ಕಾರಕ್ಕೆ ಅವರು ಮಳೆ ಮಳೆ ನೀರು ಕೊಯ್ಲು ಪದ್ಧತಿಯನ್ನು ಪ್ರತಿಯೊಂದು ಮನೆಗೂ ಕೂಡ ಮಾಡಿಕೊಡ್ಬೇಕು ಅನ್ನೋದು ನಮ್ಮ ಸರ್ಕಾರಕ್ಕೆ ನಮ್ಮ ಮನವಿ.
ಈಗ ಕುಡಿಯೋ ನೀರೆಲ್ಲ ಎಲ್ಲಿಂದ ತರ್ತಾ ಇದ್ದಾರೆ? ಏನು ಟ್ಯಾಂಕರ್ಗಳ ವ್ಯವಸ್ಥೆ ಇದೆ?
ಹೌದು, ಕುಡಿಯೋ ನೀರನ್ನು ಇವಾಗ ದೊಡ್ಡಬಳ್ಳಾಪುರದಿಂದ ಟ್ಯಾಂಕರ್ಗಳ ಮುಖಾಂತರ ಇಲ್ಲಿ ದೊಡ್ಡ ತುಮಕೂರು ಹಾಗೂ ಚಿಕ್ಕ ತುಮಕೂರು ಪಂಚಾಯತಿ ಗ್ರಾಮ ಪಂಚಾಯತಿಗಳಿಗೆ ಅವರು ಒದಗಿಸ್ತಾ ಇದ್ದಾರೆ. ಹಾಗಾಗಿ ನಾವು ಪ್ರತಿಯೊಂದು ಮನೆಗೂ ನೀವು ಮನೆ ಮಳೆ ನೀರು ಕೊಯ್ಲು ಮಾಡಿಕೊಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ ನಮ್ಮ ಮನವಿ.
ಏನು ಮಳೆ ಬಂದಾಗೆಲ್ಲ ಕೆರೆಲೆಲ್ಲ ಬ ಏನೋ ನೊರೆ ಬರ್ತಿದ್ಯಾ ಹೇಗೆ ಅದು?
ಹೌದೌದು, ತುಂಬ ಕಲುಷಿತ ಆಗಿದೆ. ಇದು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡು ಹಾಗೂ ಅನೇಕ ಬೇರೆ ಬೇರೆಯವರು ಮಾಡಿರುವಂಥ ಅನಾಲಿಸಿಸ್ ರಿಪೋರ್ಟಲ್ಲೇ ಇದು ಕಲುಷಿತ ಆಗಿದೆ ಅಂತಲೇ ಇದೆ.
ಹ್ಮ್ ಅದು ನೋಡೋದಕ್ಕೆ ಯಾವ ರೀತಿ ಕಾಣಿಸುತ್ತೆ ಅಂತ ಅದೇ ಕೆರೆ ನೀರು?
ಅಲ್ಲ, ತುಂಬ ತುಂಬಾ ವಾಸನೆ ಇದೆ, ತುಂಬಾ ಗಲೀಜಾಗಿದೆ. ಯಾಕೆಂದರೆ ಕ ಕಂಪ್ಲೀಟ್ ದೊಡ್ಡಬಳ್ಳಾಪುರ ಹಾಗೂ ಬಾಶೆಟ್ಟಹಳ್ಳಿ ಬರೋದಂಥ ಕಂಪ್ಲೀಟ್ ಕೊಳಚೆ ನೀರು ಇವತ್ತು ಈ ಕೆರೆಗಳಿಗೆ ಬರ್ತಾ ಇದೆ.
ಇವತ್ತು ಪ್ರತಿಭಟನೆಗಳು ಒಂದು ಎರಡು ಕಾರ್ಯಕ್ರಮಗಳೆಲ್ಲ ನಾವು ಮಾಡಿರ್ತಕ್ಕಂಥದ್ದು.
ನೂರಾರು ಪ್ರತಿಭಟನೆಗಳು ಆಗೋಗ್ಬಿಟ್ಟಿದೆ. ಆದರೂ ಜನಪ್ರತಿನಿಧಿಗಳ ಕಣ್ಣಿಗೆ ನಾವು ಕಾಣಿಸ್ತಾ ಇಲ್ಲೇನೋ ಅಂತ ಅಂದ್ಕೊಳ್ತಾ ಇದ್ದೀವಿ. ಈಗಾಗಲೇ ಪಟ್ಟಣ ಪಂಚಾಯತಿ ಮುಂದೆ ಮತ್ತು ನಗರಸಭೆ ಮುಂದೆ, ತಾಲೂಕ್ ಪಂಚಾಯತಿ ಮುಂದೆ, ಡಿ ಸಿ ಆಫೀಸ್ ಮುಂದೆ ಭಜನೆ ಮಾಡೋ ಮುಖಾಂತರ ಪ್ರತಿಭಟನೆ ಮಾಡಿದ್ವಿ. ಪ್ರಾಥಮಿಕವಾಗಿ ನಾವು ಭಜನೆ ಮಾಡಿ ಅವ್ರಿಗೆ ನೀವು ವಿಷ ನೀರನ್ನು ನಮಗೆ ಕುಡಿಸ್ತಾ ಇದ್ದೀರಿ, ನಾವು ಸಿಹಿಯನ್ನು ಕೊಡ್ತೀವಿ ಅಂದ್ಬಿಟ್ಟು ಒಬ್ಬಟ್ಟು ಪಾಯಸಗಳನ್ನ ಮಾಡ್ಕೊಂಡು ಒಂದೊಂದು ಕಡೆ ಹಂಚಿ ಆ ಜನಜಾಗೃತಿಗೊಳಿಸೋದಕ್ಕೆ ಅಧಿಕಾರಿಗಳನ್ನ ಏನಾದರೂ ಮಾಡಿ ನಮ್ಮ ಕಡೆ ಗಮನ ಹರಿಸ್ಬೇಕು ಅನ್ನೋಂಥ ಉದ್ದೇಶದಲ್ಲಿ ಮಾಡಿದ್ವಿ. ಆದರೆ ಅದು ತಾತ್ಕಾಲಿಕವಾಗಿ ಅದು ಏನೇನೂ ಪ್ರಯೋಜನ ಮಾ ಬಂದಿಲ್ಲ. ಎಮ್ಮೆ ಮೇಲೆ ಬರೆ ಹೇಳ್ದಂಗೆ ಆಯ್ತು ಅಷ್ಟೇ ಹೊರತು ಏನೂ ಪ್ರಯೋಜನಕ್ಕೆ ಆಗಿಲ್ಲ. ಕೊನೆಗೆ ಅನೇಕ ಧರಣಿಗಳನ್ನ ಇದನ್ನು ಉಪವಾಸ ಸತ್ಯಾಗ್ರಹಗಳನ್ನ ಮಾಡಿದ್ವಿ, ಅದಕ್ಕೂ ಸಹ ಬೆಲೆ ಕೊಡಲಿಲ್ಲ. ಕೊನೆಗೆ ನಾವು ಹಿಂದೂಪುರ ಮತ್ತು ಬೆಂಗಳೂರು ಹೆದ್ದಾರಿಯನ್ನು ರಸ್ತೆ ತಡೆ ಮಾಡೋ ಮುಖಾಂತರ ತುಂಬ ವಿರೋಧವಾಗಿ ಸಾವಿರಾರು ಜನ ಸೇರಿ ಅದನ್ನ ಪ್ರತಿಭಟನೆ ಮಾಡಿದ್ವಿ. ಆವಾಗಲೂ ಕೊನೆಗೂ ಏನು ಇದರ ಬಗ್ಗೆ ಜನಪ್ರತಿನಿಧಿಗಳು ಸರಿಯಾದ ಗಮನ ಹರಿಸಲಿಲ್ಲ. ಕೊನೆಗೆ ನಮ್ಮ ಧೀರಜ್ ಮುನಿರಾಜು ಅವರು ಸಹ ಅಸೆಂಬ್ಲಿನಲ್ಲಿ ಈ ವಿಷಯನ ಎತ್ತಿ ದೊಡ್ಡ ತುಮಕೂರು ಕೆರೆ ಕಲುಷಿತ ಆಗ್ತಾ ಇದೆ, ತುಂಬ ಕೆಟ್ಟೋಗ್ತಾ ಇದೆ ನೀರು, ಆ ನೀರನ್ನು ಕುಡಿದಂಥ ಜನ ಈಗಾಗಲೇ ಹಾಸ್ಪಿಟ್ಲ್ಗಳಿಗೆ ಅಡ್ಮಿಟ್ ಆಗ್ತಾ ಇದ್ದಾರೆ, ಇಂತಹ ಪ್ರಸ್ತಾವನೆ ಇದೆ ಅಂತೇಳಿ ಅವರು ಪ್ರಸ್ತಾವನೆ ಸಲ್ಲಿಸಿದ್ರು. ಅದೂ ಸಹ ಆಮೆಗತಿನಲ್ಲೇ ನಡೀತಾ ಇದೆ, ಅದು ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಮುಕ್ತಾಯಗೊಂಡಿಲ್ಲ. ಈಗಾಗಲೇ ಅವರಂತೂ ಸಾಕಷ್ಟು ಕಾಳಜಿ ಅಂತೂ ವಹಿಸಿದ್ದಾರೆ, ವಹಿಸಿದ್ರು ಸಹ ಇವತ್ತೂ ಅದಕ್ಕೆ ಮುಕ್ತಿ ಸಿಗೋಂಥ ನಿಟ್ಟಿನಲ್ಲಂತೂ ಕೆಲಸ ಪ್ರಾರಂಭ ಆಗಿಲ್ಲ. ಆಮೆಗತಿನಲ್ಲಿ ಇವತ್ತೇನು ಕಾಡ್ನೂರ ಹತ್ರ ಒಂದು ಹತ್ತು ಬೋರ್ಗಳನ್ನ ಕೊರೆಸಿ ದೊಡ್ಡ ತುಮಕೂರು ಮತ್ತು ಮಜ್ರ ಹೊಸಳ್ಳಿಗೆ ನೀರು ಕೊಡುವಂಥದ್ದು, ಶುದ್ಧ ನೀರನ್ನು, ಕುಡಿಯೋ ನೀರನ್ನು ಕೊಡೋದು ಅಂತ ಆಗಿದೆ. ಆದರೂ ಸಹ ತುಂಬ ಆಮೆಗತಿನಲ್ಲಿ ಟ್ಯಾಂಕರ್ ಕಟ್ಟ ನಿರ್ಮಾಣ ಆಗಲಿ ಎಲ್ಲನೂ ಸಹ ನಿಧಾನಗತಿನಲ್ಲಿ ಆಮೆಗತಿನಲ್ಲಿ ನಡೀತಾ ಇದೆ. ತ್ವರಿತವಾಗಿ ಸರ್ಕಾರ ಎಚ್ಚೆಚ್ಕೊಳ್ಬೇಕಾಗತ್ತೆ, ಇಲ್ಲಾಂದರೆ ಉಗ್ರ ಪ್ರತಿಭಟನೆಯನ್ನು ನಾವು ಮಾಡಬೇಕಾಗತ್ತೆ. ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಅಂತ ಉಗ್ರ ಪ್ರತಿಭಟನೆಯನ್ನು ನಾವು ಮಾಡಬೇಕಾಗತ್ತೆ. ಈಗಾಗಲೇ ಸಾವಿರಾರು ಜನ ಅಲ್ಲಿ ಇಲ್ಲಿ ನಾವು ನೋಡ್ತಾ ಇದ್ವಿ, ಕಲುಷಿತ ನೀರನ್ನು ಕುಡಿದು ಸಾವಿರಾರು ಜನ ಸಾಯ್ತಾ ಇದ್ದಾರೆ ಅಂತೇಳಿ. ಆದರೆ ಒಟ್ಟಾರೆಯಾಗಿ ಒಕ್ಕಲಿನಿಂದ ಎರಡೂ ಪಂಚಾಯತಿನಲ್ಲಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಹಳ್ಳಿಗಳ ಜನರು ಸಹ ಒಕ್ಕಲಿನಿಂದ ಸಾಯುವಂಥ ಸ್ಥಿತಿ ನಿರ್ಮಾಣ ಆದರೂ ಇದರಲ್ಲಿ ಸಂಶಯ ಏನಿಲ್ಲ. ಹಾಗಾಗಿ ದಯಮಾಡಿ ಈಗಾಗಲೇ ಜನಪ್ರತಿನಿಧಿಗಳು ಇನ್ನೂ ಜಾಗೃತರಾಗಬೇಕು, ಎಚ್ಚೆತ್ತುಕೊಳ್ಬೇಕು. ಏನಾದರೂ ಮಾಡಿ ಮಾಡಿ ಎರಡು ಪಂಚಾಯತಿಯ ಮನುಕುಲ ನಾಶವನ್ನು ಮಾಡಬಾರ್ದು, ಮನುಕುಲವನ್ನು ಯಾವುದೋ ಒಂದು ರೀತಿಯಲ್ಲಿ ಉಳಿತಾಯ ಮಾಡಬೇಕು ಅಂತೇಳಿ, ಉಳಿಸ್ಬೇಕು ಅವರ ಜೀವನವನ್ನು ಅಂತೇಳಿ ನಾವು ಈಗಾಗಲೇ ಅನೇಕ ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಸರ್ಕಾರ ಎಚ್ಚೆಚ್ಕೊಳ್ಬೇಕು ಈ ವಿಷಯದ ಬಗ್ಗೆ. ಕುಡಿಯೋ ನೀರನ್ನು ಕೇಳ್ತಾ ಇದ್ದೀವಿ, ಮೂಲಭೂತ ಸೌಕರ್ಯ ಅದು ಕುಡಿಯೋ ನೀರು ಅಂತೇಳಿ. ಆ ಕುಡಿಯೋ ನೀರನ್ನಾದ್ರೂ ಸ್ವಚ್ಛವಾಗಿರ್ತಕ್ಕಂಥ ನೀರನ್ನು ನಮಗೆ ದಯಪಾಲಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಂತೂ ಉಗ್ರವಾದಂಥ ಹೋರಾಟ ಮಾಡ್ತೀವಿ. ಈ ಅಮರಣ ಅಂತ ಉಪವಾಸ ಮಾಡೋಂಥದ್ದು ಒಂದೇ ಇದ್ದರೆ ನಾವು ರಾಷ್ಟ್ರಪತಿಗಳಿಗೆ ಒಂದು ಮನವಿನೂ ಮಾಡ್ಕೊಳ್ಬೇಕು ಅಂತ ಒಂದು ಒಂದು ಸರ್ತಿ ತೀರ್ಮಾನ ಆಗಿತ್ತು. ಯಾಕಂತ ಹೇಳಿದ್ರೆ ನಮಗೆ ನಮ್ಮನ್ನು ನಾವು ಸಾಯಿಸ್ಕೊಳ್ಳೋಂಥ ಒಂದು ಶಕ್ತಿಯನ್ನು ಮನೋ ಸಾಯುವಂಥ ಸ್ಥಿತಿಯನ್ನು ಕೊಡೋದಕ್ಕೆ ನೀವು ಮುಂದಾಗಿದ್ರೆ ದಯವಿಟ್ಟು ಇದ್ರ ಬಗ್ಗೆ ಕಾಳಜಿ ವಹಿಸ್ಕೊಳ್ಳಿ ಅಂತೇಳಿ ನಾವು ಕೇಳ್ಕೊಳ್ಬೇಕಂತ ಅನಿವಾರ್ಯತೆ ಇದೆ. ದಯಮಾಡಿ ಇದಕ್ಕೆ ಶೀಘ್ರವಾದಂತೆ ಪರಿಹಾರವನ್ನು ಕಂಡುಕೊಳ್ಬೇಕು ಅಂತೇಳಿ ಸರ್ಕಾರದಲ್ಲಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾ ಇದ್ದೀವಿ.
ಇನ್ನಾದ್ರೂ ಅಧಿಕಾರಿಗಳು ಗ್ರಾಮಸ್ಥರ ಏನು ಮನವಿಯನ್ನ ಪುರಸ್ಕರಿಸಿ ಇಲ್ಲಿ ಸೂಕ್ತ ಕ್ರಮವನ್ನ ಕೈಗೊಳ್ತಾರ, ಈ ಕೆರೆಗಳನ್ನ ಶುದ್ಧೀಕರಣ ಮಾಡಿಸುವಂಥದ್ದು ಮತ್ತೆ ಕೈಗಾರಿಕೆಗಳಿಗೆ ಸೂಕ್ತ ಕಟ್ಟುನಿಟ್ಟಿನ ಕ್ರಮಕ್ಕೆ ಮುಂದಾಗ್ತಾರ ಕಾದ್ ನೋಡ್ಬೇಕಾಗಿದೆ.